ಬರ್ತಾ ಇದ್ದಾರೆ. 27ನೇ ತಾರೀಕು ರಾತ್ರಿನೇ ಅವರು ಬೆಳಗಾವಿಯಲ್ಲಿ ಹಾಲ್ಟ್ ಮಾಡ್ತಾರೆ. ಬೆಳಿಗ್ಗೆ 10 ಗಂಟೆ ಕರೆಕ್ಟು ಅವರು ಅಡ್ರೆಸ್ ಮಾಡ್ತಾರೆ. 10 ಗಂಟೆ ಬೆಳಿಗ್ಗೆ ಸಾರ್ವಜನಿಕ ಸಭೆಯನ್ನು ಅಡ್ರೆಸ್ ಮಾಡ್ತಾರೆ. ನಾವು ಎಲ್ಲ ಸಾರ್ವಜನಿಕರಿಗೆ ಎಲ್ಲೆಲ್ಲಿ ಇವನ್ ಗ್ರಾಮೀಣ ಭಾಗದ ವಿಧಾನಸಭಾ ಕ್ಷೇತ್ರಗಳಿಗೆ, ನಗರದಲ್ಲಿ ಎಲ್ಲರಿಗೂ ನಾವು ಜನರಿಗೆ ವಿನಂತಿ ಮಾಡಿದ್ದೇವೆ, ಸಾರ್ವಜನಿಕರಿಗೆ, ಅಭಿಮಾನಿಗಳಿಗೆ ಬೆಳಿಗ್ಗೆ 9 ಗಂಟೆ ಕರೆಕ್ಟು ಇಲ್ಲಿ ಮೈದಾನದಲ್ಲಿ ಇರಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದ್ದೇವೆ. 10 ಗಂಟೆ ಕರೆಕ್ಟು ಅವರು ಬಂದು ಅಡ್ರೆಸ್ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಒಂದು ಪ್ರಧಾನಮಂತ್ರಿಗಳು ಮತ್ತು ಅವರ ಸೆಕ್ಯೂರಿಟಿ ಈ ಹಿನ್ನೆಲೆಯಲ್ಲಿ 1 ಅವರ್ ಮುಂಚೆನೇ ಎಲ್ಲರೂ ಬಂದು ತಮ್ಮ ಆಸನಗಳಲ್ಲಿ ಆಸನ ಆಗಬೇಕು ಅನ್ನುವಂಥದ್ದು ಈಗಾಗಲೇ ನಾವು ಎಲ್ಲರಿಗೆ ಸಾರ್ವಜನಿಕವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಮತ್ತು ಅದೇ ರೀತಿ ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಲೀಡರ್ಸು, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥ ಲೀಡರ್ಸು ಎಲ್ಲರೂ ಸಹಿತ ಅಲ್ಲಿ ಸಾರ್ವಜನಿಕರಿಗೆ, ನಮ್ಮ ಅಭಿಮಾನಿಗಳಿಗೆ ಮತ್ತು ಯಾರು ಇಲ್ಲಿ ಬರಬೇಕಂತಾರೆ ಎಲ್ಲರಿಗೂ ಅದೇ ರೀತಿ ರಿಕ್ವೆಸ್ಟ್ ಮಾಡ್ತಾರೆ. 9 ಗಂಟೆಗೆ ಎಲ್ಲರೂ ಇಲ್ಲಿ ಇರಬೇಕು ಅನ್ನುವಂಥದ್ದು. ಅದಕ್ಕೆ ನಾನು ಬೆಳಗಾವಿಯ ಜಿಲ್ಲೆಯ ಜನತೆಗೆ ನಾನು ವಿನಂತಿ ಮಾಡ್ತಾಯಿದ್ದೀನಿ, ದಯವಿಟ್ಟು 9 ಗಂಟೆಗೆ ಈ ಒಂದು ಯಡಿಯೂರಪ್ಪ ಮಾರ್ಗದ ಈ ಒಂದು ಮಾಲಿನಿ ಸಿಟಿ ಇದೆಯಲ್ಲ, ಈ ಮೈದಾನದಲ್ಲಿ ದಯವಿಟ್ಟು ಬೆಳಗ್ಗೆ 9 ಗಂಟೆಗೆ ಬನ್ನಿ. ನರೇಂದ್ರ ಮೋದಿಯವರ ಕಾರ್ಯಕ್ರಮದಲ್ಲಿ ಅಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ನರೇಂದ್ರ ಮೋದಿಯವರು ಹೆಚ್ಚಿನ ಶಕ್ತಿ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಅವ್ರಿಗೆ ಮಾಡ್ತಿದ್ದೇನೆ. ರೋಡ್ ಶೋ ಏನಿಲ್ಲ. ಮತ್ತು ನಮ್ಮ ರಾಜ್ಯದ ನಾಯಕರು ಅವರು ಎಲ್ಲ ಬರ್ತಾರೆ, ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಎಲ್ಲರೂ ಅವರು ಬರ್ತಾರೆ ಮತ್ತು ಉಳಿದ ಎಲ್ಲ ನಾಯಕರು ಇರ್ತಾರೆ ಮತ್ತು ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನೋಡಿ, ಇವು ಸಹಸ್ರಾರು ಸಂಖ್ಯೆಯಲ್ಲಿ ಬರಬೇಕು ಅನ್ನುವಂಥದ್ದು ನಾವು ಕರೆ ಮಾಡಿದ್ದೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಭಾಳ ಒಂದು ದೊಡ್ಡದಾದಂಥ ಕಾರ್ಯಕ್ರಮ ಆಗ್ತದೆ. ಆ ರೀತಿಯಾದಂಥ ಕಾರ್ಯಕ್ರಮ ಅಂದಾಜು ಎಷ್ಟು ಅಂತ ನಾವು ಲೆಕ್ಕ ಮಾಡಿಲ್ಲ. ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮ
ಸರ್.
ಎರಡು ಲೋಕಸಭಾ ಕ್ಷೇತ್ರದ ಜನ
ಯಶಸ್ವಿ.
ಇಲ್ಲ ಸರ್, ಬೋರ್ಕರ್ ಬಂದು
ಬಂದರು, ಚಿಕ್ಕೋಡಿ ಮತ್ತು ಬೆಳಗಾವಿ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರ ಎರಡೂ ಕ್ಷೇತ್ರಗಳನ್ನು ಹಿಡ್ಕೊಂಡು ಇಲ್ಲಿ ಸಾರ್ವಜನಿಕ ಪ್ರಚಾರ ಸಭೆ ನಡೀತದೆ.
ಹೋಗ್ಯಾರಂತವ್ರ. ಸರ್ ನಮಸ್ತೆ.
ನರೇಂದ್ರ ಮೋದಿಜಿಯವರು ಅದಕ್ಕೆ ಅಡ್ರೆಸ್ ಮಾಡ್ತಾರೆ.
ಅವ್ರು ಬೋರ್ಕರ್ ಬಂದು ಹೋಗಿದಾರಂತ, ಚೇಂಜ್ ಮಾಡ್ಬೇಕಂತ ಅದು ಹೋಗ್ತಾ ಇದೆ ಲಿಸ್ಟ್.
ಇಲ್ಲಿ ಬೆಳಗಾವಿ ನಗರ ಪ್ರದೇಶ ಮತ್ತು ಅಕ್ಕಪಕ್ಕದಲ್ಲಿರುವಂಥ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿವಿ. ಮತ್ತು ಚಿಕ್ಕೋಡಿಗೆ ಸಂಬಂಧಪಟ್ಟಂಥ ಯಾವ ಹತ್ತಿರದಲ್ಲಿರುವಂಥ ವಿಧಾನಸಭಾ ಕ್ಷೇತ್ರ ಅಲ್ಲ, ಅಲ್ಲಿಂದ ಹೆಚ್ಚಿನ ರೀತಿಯಾದಂಥ ಅಭಿಮಾನಿಗಳು ಬರುವಂಥ ಸಾಧ್ಯತೆ ಇದೆ.
ವಿಜಯ ಕೇಳಿದೆ, ಹೋಗಿಲ್ಲ ಅಂದರು. ಈಗ ಹೇಳ್ತಾ ಇದಾರೆ ಹೋಗಿದಾರೆ.
ಹೀಗಾಗಿ ಮತ್ತು ಓವರಾಲ್ ಇಡೀ ವಿಧಾನಸಭಾ, ಇಡೀ ಲೋಕಸಭಾ ಕ್ಷೇತ್ರ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಿಂದಲೂ ಅಲ್ಲಿಂದಲೂ ಪ್ರಮುಖರು ಎಲ್ಲರೂ ಬರಬೇಕು ಅನ್ನುವಂಥದ್ದು ಕರೆ ಕೊಟ್ಟಿದ್ದೇವೆ.
ಹಾಂ, ಆಗ್ಬೋದು, ಆದಷ್ಟು ಮೇಲೆ ಹಾಕಿ. ಹೋಗಿಲ್ಲ, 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 ಹಾಕಿ ಅಂತ ಹೇಳಿದಾರೆ ವಿಜಯ್ ಅವರು.
ಎಲ್ಲ ವಿಧಾನಸಭಾ ಕ್ಷೇತ್ರದಿಂದಲೂ ಜನ ಬರ್ತಾರೆ, ಅಭಿಮಾನಿಗಳು ಬರ್ತಾರೆ.
ಆದಷ್ಟು ಮೇಲೆ ಹಾಕಿ ಅಂತ.
9 ಗಂಟೆಗೆ ಬೆಳಿಗ್ಗೆ ಬರೋದು ಒಂದು ದೊಡ್ಡ ಚಾಲೆಂಜು. ಅದು ಹೆಂಗೆ ಯಾವ ರೀತಿಯಾಗಿ ಅದನ್ನು ಇದು ಮಾಡ್ತಾರೆ ಜನ?
ನೋಡ್ರಿ, ಇದು ಯಾವಾಗಲೂ ರಾಜಕಾರಣದಲ್ಲಿ ಒಂದು ಚಾಲೆಂಜ್ ಅಂತ ಇರಬೇಕು. ಹೀಗಾಗಿ ಆ ಚಾಲೆಂಜ್ ತೊಗೊಂಡಾಗ ನಾವೆಲ್ಲ ಬಂದಿದ್ದೇವೆ ಮುಂದೆ. ಅದಕ್ಕೆ ಇವತ್ತು ನೋಡ್ರಿ, ಅವತ್ತು ರವಿವಾರ ಇದೆ ಮತ್ತು ಜನರಲ್ಲಿ ಉತ್ಸುಕತೆ. ನಾವು ಎಲ್ಲೆಲ್ಲಿ ನಿನ್ನೆ ಮೊನ್ನೆ ಪ್ರವಾಸ ಮಾಡಿದ್ದೇವೆ, ಎಲ್ಲೆಲ್ಲಿ ಹೋಗಿ ಅಡ್ರೆಸ್ ಮಾಡಿದ್ದೇವೆ ನರೇಂದ್ರ ಮೋದಿ ಕಾರ್ಯಕ್ರಮದ ಬಗ್ಗೆ. ನಾವು ಹೇಳಿದ್ವಿ. ಈಗ ಬೆಳಗ್ಗೆ ಚಾಪೆ ಚರ್ಚೆ ಕಾರ್ಯಕ್ರಮ ಹೋಗಿದ್ದೆ, ಬೆಳಿಗ್ಗೆ ನಿನ್ನೆನೂ ಹೋಗಿದ್ದೆ. ಅಲ್ಲಿ ಅದನ್ನು ಹೇಳಿದಾಗ ಇಲ್ಲರಿ, ನಾವು ಕರೆಕ್ಟ್ 9ಕ್ಕೆ ಬರ್ತೇವೆ ಅಂತ ಹೇಳಿ ಜನರಲ್ಲಿ ಮನಸ್ಸಿನಲ್ಲಿದೆ, ಮೋದಿಯವರು ನೋಡಬೇಕು, ಅವ್ರ ಭಾಷಣ ಕೇಳಬೇಕು ಅನ್ನುವಂಥ ಉತ್ಸುಕತೆ ಇದೆ. ಆ ಹಿನ್ನೆಲೆಯಲ್ಲಿ 9 ಗಂಟೆಗೆ ಬಂದೇ ಬರ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತು ಆ ರೀತಿ ಜನರಲ್ಲಿ ಆಸಕ್ತಿ ಇದ್ದಾಗ ಜನ, ಇವತ್ತು ನಾವು ಮನ್ಯಾಗ ಲಗ್ನ ಮುಂಜಿ ಇದ್ರೆ ಲಗ್ನ ಆರಕ್ಕೆ ಅಂತೆಲ್ಲ ಕೆಲಸ ಮಾಡ್ತೀವಲ್ಲ, ಹಂಗೆ ಇದು ಒಂದು ಮದುವೆ ಕಾರ್ಯ ಮನೆ
ಅಲ್ಲ ಸರ್, ತಾವು ಚಾಲೆಂಜ್ ತೊಗೊಳ್ರಿ, ಜನ ಚಾಲೆಂಜ್ ತಗೋಬೇಕಲ್ಲ ಸರ್.
ಇಲ್ಲ, ಈಗ ಜನರು ಚಾಲೆಂಜ್ ತೊಗೊಂಡಾರ
ದನ ಕರುಗಳು ಮೇವು ಮಿಡಿಚಿ ಎಲ್ಲ ಮಾಡಿಬಿಡ್ಬೇಕು.
ಎಲ್ಲ. ಇದೊಂದು ಒಂದು ದಿವಸ ಇದನ್ನು ಚಾಲೆಂಜ್ ತೊಗೊಂಡು ಅದನ್ನೆಲ್ಲ ತಮ್ಮ ಕೆಲಸ ಎಲ್ಲ ಬದಿಗೊತ್ತಿ ಅವರು ಬೆಳಗ್ಗೆನೆ ತಯಾರಾಗಿ ಬರ್ತಾರೆ.
ಹೋಲಿ ಹೋಗಿರಲ್ಲ, ಮೇ ಬಿ ಹೋಗಿಲ್ಲಲ್ಲ.
ಇಲ್ಲಿ ನಗರದಲ್ಲಿ ಏನೂ ಸಮಸ್ಯೆ ಇಲ್ಲ, ಬೇಗನೆ ಬರ್ಬೋದು. ಇನ್ನು ಗ್ರಾಮೀಣ ಭಾಗದಿಂದ ಬರೋವಂಥವ್ರಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಆದರೂ ಅದು ದಯವಿಟ್ಟು ಅದಕ್ಕೆ ಅದನ್ನೆಲ್ಲ ತೊಂದರೆ ನಿವಾರಣೆ ಮಾಡಿಕೊಂಡು ಬರಬೇಕು ಅನ್ನುವಂಥ ವಿನಂತಿ ಮಾಡಿದ್ವಿ. ಅದಕ್ಕೆ ಒಳ್ಳೆಯ ರೆಸ್ಪಾನ್ಸು ಸಿಗ್ತಾ ಇದೆ.
ಪ್ರಧಾನಿಗಳು ಬರೋ ಮೊಮೆಂಟು ಜೊತೆಗೆ ಜನ ಬರೋ ಏನಂತಾರೆ ದಾರಿ ಎರಡು ಒಂದೇ ಇದೆ.
ನೋಡಿ, ಒಂದು ನಾನು ಹೇಳ್ತೀನಿ, ಜನರು
ಅಲ್ಲ, ಪ್ರಧಾನಿ ಬರ್ತಕ್ಕಂಥ ದಾರಿ ಜನರು ಬರ್ತಕ್ಕಂಥ ದಾರಿ ಒಂದೇ ಇರೋದ್ರ ಕ್ಲೋಸ್ ಆಗತ್ತಲ್ಲ ಸರ್.
ಅದಕ್ಕೆ ಇನ್ನೂ ಅವರು ಯಾವ ದಾರಿಯಿಂದ ಬರ್ತಾರೆ ಏನನ್ನುವಂಥದ್ದು ಇನ್ನೂ ನಮಗೆ ಮಾಹಿತಿ ಕೊಟ್ಟಿಲ್ಲ. ಓವರಾಲ್ ನಾ ಹೇಳುವಂಥದ್ದು, ಜನರಿಗೆ ಇಲ್ಲಿ ಪ್ರವೇಶ ಮಾಡಲಿಕ್ಕೆ, ಬೇರೆ ಕಡೆಯಿಂದ ಬಂದಂಥವ್ರಿಗೆ ಇಲ್ಲಿ ಎಂಟ್ರಿ ಆಗಲಿಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೋಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ಅದನ್ನು ಇವತ್ತು ಸಾಯಂಕಾಲವರೆಗೆ ಅದು ಗುರ್ತಾಗ್ತದೆ.
ಈಗ ಏರ್ಪೋರ್ಟ್ ರೋಡ್ನಾಗ ಬಿಡಲ್ಲ ಸರ್ ಮಂದಿನ.
ಸರ್, 6 ಟು ಅಲ್ಲ, 6 to 10 o'clock ವರೆಗೂ ಏನು ನಿಮ್ಮ ನಾಯಕರದಿಂದ ಸಭೆ ಮಾಡ್ತಾರ ಮೋದಿಯವರು? ಯಾಕಂದ್ರೆ ಆ ಟೈಮಲ್ಲಿ ಫ್ರೀ ಇರ್ತಾರಲ್ಲ ಅವರು.
ಇಲ್ಲಿವರೆಗೆ ಯಾವುದೇ ನಾಯಕರ ಕೋರ್ ಕಮಿಟಿ ಆಗಲಿ ಮತ್ತೊಂದು ಸಭೆ ಮಾಡುವಂಥದ್ರ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ ರಾತ್ರಿ ಅವರು ಎಷ್ಟು ಲೇಟಾಗಿ ಬರ್ತಾರೋ ಲಘು ಬರ್ತಾರೋ ಅನ್ನುವಂಥದ್ದು ಇವತ್ತು ಸಾಯಂಕಾಲವರೆಗೆ ನಮಗೆ ಮಾಹಿತಿ ಸಿಗ್ತದೆ. ಆಮೇಲೆ ಬೆಳಿಗ್ಗೆ ಏನು ಪ್ರೋಗ್ರಾಮ್ ಅನ್ನುವಂಥದ್ದು ಇನ್ನೂ ನಿಗದಿಯಾಗಿಲ್ಲ. ಬಂದ ಮೇಲೆ ಎಲ್ಲ ಇಲ್ಲೇ ಲೀಡರ್ಸ್ ಇರ್ತಾರೆ. ಏನಾದರೂ ಪ್ರಮುಖರನ್ನು ಕರೆಸಿ ಮಾತಾಡೋದಾದರೆ, ಮೀಟಿಂಗ್ ಮಾಡೋದಾದರೆ ಬೆಳಗ್ಗೆನೂ ಮಾಡ್ಬೋದು. ಅದು ಇನ್ನೂ ಯಾವುದೇ ಮಾಹಿತಿ ಇಲ್ಲ.